ಹಾಯ್ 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 ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇದು ಹಬ್ಬಕ್ಕಿಂತ ಒಂದು ವಾರದ ಹಿಂದಿನ ಬ್ಲಾಗ್ ಅಂತಲೇ ಹೇಳ್ಬೋದು. ಸಂಡೇ ಬ್ಲಾಗು. ಸಂಡೇ ಸ್ವಲ್ಪ ಕ್ಲೀನಿಂಗ್ ಮಾಡ್ತಾಯಿದ್ದೆ. ಮಕ್ಕಳ ಸ್ಕೂಲೆಲ್ಲ ಮುಗೀತಲ್ವ, ಹಾಗಾಗಿ ಬುಕ್ಸ್ ಎಲ್ಲ ಜೋಡಿಸೋದು ಇಡೋದು, ಎಷ್ಟು ಜೋಡಿಸಿದ್ರು ನಮ್ಮ ಮನೆ ಹೀಗೆ ಇರುತ್ತೆ ನೋಡಿದ್ದೀರಲ್ವ. ಇವಾಗ ಮಕ್ಕಳು ತಮ್ಮ ತಮ್ಮ ಬುಕ್ಸನ್ನು ಸಪ್ರೇಟ್ ಮಾಡಿ ಇಡ್ತಾ ಇದ್ದಾರೆ. ನೋಟ್ಸು, ಟೆಕ್ಸ್ಟ್ ಬುಕ್ಕು ಯಾವ್ದು ಬೇಕು ಬೇಡ ಅಂತ. ನಾನು ಇವನ್ನೆಲ್ಲ ಸ್ವಲ್ಪ ಒರೆಸ್ಬಿಟ್ಟು ಇಡೋಣ ಅಂತ ಕ್ಲೀನ್ ಮಾಡ್ತಾ ಇದ್ದೀನಿ. ಡೋರು, ವಿಂಡೋಸು ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತೀನಿ. ಫುಲ್ ಕ್ಲೀನಿಂಗ್ ಏನಿಲ್ಲ, ಧೂಳೆಲ್ಲ ಧೂಳು ಗುಡಿಸ್ಕೊಂಡು ಒರೆಸ್ತಾ ಇದ್ದೀನಿ ಅಷ್ಟೇ. ಇವತ್ತು ಸಂಡೇ, ಸ್ವಲ್ಪ ತಲೆಗೆ ಮೆಹಂದಿ ಹಾಕ್ಕೋಬೇಕಿತ್ತು, ಹಾಗಾಗಿ ಮೆಹಂದಿ ಕಲಸಿ ಇಟ್ಟಿದ್ದೀನಿ. ಮೆಹಂದಿ ಹಚ್ಕೊಂಡು ಇನ್ನು ಉಳ್ದಿದ್ದ ಕೆಲಸ ಮಾಡ್ತೀನಿ. 1 ಅವರ್ 2 ಅವರ್ ಆಗುತ್ತೆ ಕೆಲಸಗಳು. ನೋಡ್ಬೋದು, ಮೆಹಂದಿ ಅಪ್ಲೈ ಮಾಡ್ಕೊಂಡಿದ್ದೀನಿ ಹೇರ್ಸ್ಗೆ. ಇನ್ನು ಕೆಲಸ ಎಲ್ಲ ಮಾಡೋದು, ಬಟ್ಟೆ ವಾಶ್ ಮಾಡೋದೆಲ್ಲ ಇದೆ ಅಲ್ವಾ ಅಲ್ಲಿವರೆಗೂ. ಮತ್ತು ತುಂಬ ಬಿಸಿಲು ಅಂದರೆ ಬಿಸಿಲಿದೆ ಫ್ರೆಂಡ್ಸ್ ಇಲ್ಲಿ ಅಂತೂ. ಆದಷ್ಟು ಕ್ಲೀನಿಂಗ್ ಆಯಿತು ಇಲ್ಲಿ ಈ ರೂಮು ಹಾಲಲ್ಲಿ ಬುಕ್ಸ್ ಎಲ್ಲ ತೆಗೆದು ಕಂಪ್ಯೂಟರು ಟೇಬಲೆಲ್ಲ ಒರೆಸಿ ವಿಂಡೋ ಒರೆಸಿದೆ. ಇಲ್ಲಿ ಮೇಲೆಲ್ಲ ತೆಗ್ದಿಲ್ಲ, ಆವಾಗವಾಗ ಕ್ಲೀನ್ ಮಾಡ್ತಾನೆ ಇರ್ತೀನಿ. ಹಾಗಾಗಿ ಮಕ್ಕಳ ಬುಕ್ಕು ಟೇಬಲ್ಲು ರೆಗ್ಯುಲರ್ ಏನಿರುತ್ತೆ ಅವನ್ನ ಕ್ಲೀನ್ ಮಾಡಿಕೊಂಡೆ. ಬಟ್ಟೆ ಕೂಡ ವಾಶ್ ಮಾಡಿ ಆಯಿತು ಫ್ರೆಂಡ್ಸ್. ಎಲ್ಲ ಮ್ಯಾಟು ಎಲ್ಲವನ್ನು ತೊಳೆದು ಹಾಕಿದ್ದೀನಿ. ಹಾಸಿಗೆ ಕೂಡ ತೊಳೆದು ಹಾಕಿದ್ದೆ. ಒಂದು ಸ್ವಲ್ಪ ನಾಳೆ ಕೂಡ ಒಗೆದು ಹಾಕಬೇಕು. ದಿನ ಸ್ವಲ್ಪ ಸ್ವಲ್ಪನೇ ಕೆಲಸ ಮಾಡಿಕೊಂಡ್ರೆ ಆಗುತ್ತೆ. ಹಾಗಾಗಿ ಇವತ್ತು ಸ್ವಲ್ಪ ಕ್ಲೀನಿಂಗು, ಬಟ್ಟೆ ವಾಶ್ ಮಾಡೋದು, ಸ್ವಲ್ಪ ಮ್ಯಾಟ್ಗಳೆಲ್ಲ ಒಗೆದು ಹಾಕಿದ್ದೀನಿ. ಇದು ದಾಸವಾಳ ನೋಡ್ಬೋದು, ಒಂದೇ ಒಂದು ಹೂ ಬಿಟ್ಟಿದೆ. ಅವಾಗಿವಾಗ ಒಂದೊಂದು ಹೂ ಬಿಡ್ತಾ ಇದೆ ಅಷ್ಟೇ. ಫುಲ್ಲು ಹೂವಿನ್ನು ಯಾವಾಗ ಬಿಡುತ್ತೋ ಗೊತ್ತಿಲ್ಲ. ನಿತ್ಯ ಪುಷ್ಪ ಹೂವು ಅಂತೂ ದಿನ ಬಿಡ್ತಾನೆ ಇರುತ್ತೆ. ಪೂಜೆಗೆ ಹೂ ಸಿಗುತ್ತೆ, ಅಂದರೆ 2 ದಿನಕ್ಕೊಮ್ಮೆ ಸ್ವಲ್ಪ ಜಾಸ್ತಿ ಸಿಗುತ್ತೆ, ಡೈಲಿ ಸಿಗೋದಿಲ್ಲ. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಹಿಂದ್ಗಡೆ ಎಲ್ಲ ಸ್ವಲ್ಪ ಗುಡಿಸಿ ಎಲ್ಲ ಕ್ಲೀನ್ ಮಾಡಿದೆ, ಎಲ್ಲ ಬಟ್ಟೆ ವಾಶ್ ಮಾಡಿ ತೊಳೆದಿದ್ದೀನಿ ಹಿಂದೆ. ಆದಷ್ಟು ಸ್ವಲ್ಪ ಕ್ಲೀನಿಂಗ್ ಆಯಿತು. ಅಡುಗೆ ಮನೆ ಕ್ಲೀನಿಂಗ್ ಇದೆ, ಅದನ್ನು ಹಬ್ಬದ ಒಂದೆರಡು ದಿನ ಮುಂಚೆ ಮಾಡಿಕೊಂಡ್ರೆ ಕ್ಲೀನಾಗಿರುತ್ತೆ ಅಡುಗೆ ಮನೆ. ಅವಾಗಿವಾಗ ಕ್ಲೀನ್ ಮಾಡ್ತಾನೆ ಇರ್ತೀವಿ. ಮತ್ತು ಇದು ಮಂಡೇ ಫ್ರೆಂಡ್ಸ್, ಸೋಮವಾರದ ಬ್ಲಾಗ್ ಅಂತಲೇ ಹೇಳ್ಬೋದು. ಅವತ್ತು ಏನೂ ಬ್ಲಾಗ್ ಇಲ್ಲ. ಒಂದು ಮದುವೆ ಇತ್ತು ನಮ್ಮ ಊರಿನವ್ರದ್ದು, ಹಾಗಾಗಿ ಮದುವೆಗೆ ಹೋಗ್ತಾ ಇದ್ವಿ. ರೆಡಿ ಆಗಿದ್ದೀವಿ ನೋಡ್ಬೋದು, ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ ಫ್ರೆಂಡ್ಸ್. ನನ್ನ ಮಗ, ದೊಡ್ಡ ಮಗ ಬರಲ್ಲ ಅಂದ, ಹಾಗಾಗಿ ಚಿಕ್ಕ ಮಗ ನಾನು ರೆಡಿಯಾಗಿದ್ದೀವಿ. ಹಸ್ಬೆಂಡ್ ಕೂಡ ಡ್ಯೂಟಿಗೆ ಹೋಗಿದ್ದಾರೆ, ಅವ್ರು ಬಂದಮೇಲೆ ಅವ್ರ ಜೊತೆಗೆ ಹೋಗೋದು. ನಾವು ರೆಡಿಯಾಗಿ ನಮ್ಮ ಮನೆಯವ್ರಿಗೆ ಕಾಯ್ತಾ ಇದ್ದೀವಿ ರೆಡಿಯಾಗಿಬಿಟ್ಟು.
ಮತ್ತು ಮದುವೆಗೆ ಹೋದ್ಮೇಲೆ ವಿಡಿಯೋ ಮಾಡೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ, ನೋಡೋಣ ಅಲ್ಲಿ ಹೇಗಿರುತ್ತೆ ಅಂತ. ಆದರೆ ಬೇರೆ ಯಜಮಾನ್ರಿದ್ದರೆ ವಿಡಿಯೋ ಮಾಡೋದು ಕಷ್ಟ. ನಾನು ಇವಾಗ ಬೈಕಲ್ಲಿ ಹೋಗ್ತಾ ಇದ್ದೀವಿ. ನನ್ನ ಚಿಕ್ಕ ಮಗ, ನಾನು, ಹಸ್ಬೆಂಡ್ ಕೂಡ, ಮೂವರು. ಬನ್ನಿ ಫ್ರೆಂಡ್ಸ್, ಮದುವೆ ಮನೆ ಒಳಗಡೆ ಹೋಗೋಣ. ಛತ್ರ ಇದು, ವೀರಭದ್ರೇಶ್ವರ ಕಲ್ಯಾಣ ಮಂಟಪ ಅಂತಾರೆ, ಈರಣ್ಣನ ಗುಡಿ ಇದು. ಇಲ್ಲಿ ಮದುವೆಗಳು ಆಗುತ್ತೆ. ನಮ್ಮ ಊರಿನವ್ರದ್ದು ಇದು ಮದುವೆ, ಪರಿಚಯದವ್ರದ್ದು. ನೋಡ್ಬೋದು, ಒಳ್ಳೆ ಟೈಮಿಗೆ ಹೋಗಿದ್ವಿ. ಜಸ್ಟು ಎಲ್ಲ ಇವಾಗ ಕ್ಯೂವಲ್ಲಿ ನಿಂತಿದ್ದಾರೆ ಮುಯ್ಯಿ ಮಾಡೋದಕ್ಕೆ. ಮುಯ್ಯಿ ಅಂದರೆ ಆಯರ್ ಮಾಡೋದಕ್ಕೆ, ಮದುಮಕ್ಳ ಹತ್ರ ಹೋಗೋದಕ್ಕೆ. ನೋಡ್ಬೋದು ಫ್ರೆಂಡ್ಸ್, ಮದುಮಕ್ಕಳು. ನಾನು ದೂರದಿಂದ ವಿಡಿಯೋ ಮಾಡಿಕೊಂಡೆ ಹಾಗೆ. ತುಂಬ ಚೆನ್ನಾಗಿ ರೆಡಿಯಾಗಿದ್ದರು. ಮದುವೆ ಕೂಡ ತುಂಬ ಚೆನ್ನಾಗಾಗಿತ್ತು. ಊಟನೂ ಕೂಡ ಮಾಡಿದ್ವಿ. ಊಟ ಅಂತೂ ಸೂಪರಾಗಿತ್ತು ಫ್ರೆಂಡ್ಸ್. ತುಂಬ ಜನ ಇದ್ದರು, ರಶ್ ಇತ್ತು. ಜಾಸ್ತಿ ವಿಡಿಯೋ ಮಾಡಿಕೊಳ್ಳಿಲ್ಲ. ಹಾಗೆ ಹಸ್ಬೆಂಡ್ ಕೂಡ ಮತ್ತೆ ಡ್ಯೂಟಿಗೆ ಹೋಗಬೇಕಿತ್ತು. ಸ್ವಲ್ಪ ಹೊತ್ತು ಅಲ್ಲಿ ಕೂತು ಮತ್ತೆ ಮನೆಗೆ ಬಂದ್ವಿ. ಓಕೆ ಫ್ರೆಂಡ್ಸು, ಇದು ಒಂದು ಚಿಕ್ಕ ಬ್ಲಾಗ್ ಆಗಿರುತ್ತೆ. ಪ್ಲೀಸ್ ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Take care, bye bye.